ಕೇಂದ್ರ ಹಣಕಾಸು ಸಚಿವೆ nirmala sitharaman ಅವರು ಪ್ರಧಾನಿ narendra modi ಸರ್ಕಾರದ ಮೂರನೇ ಅವಧಿಯ ಮೊದಲ ಮತ್ತು ಸತತ ಏಳನೇ ಕೇಂದ್ರ ಮುಂಗಡ ಪತ್ರವನ್ನು ಇಂದು ಮಂಡಿಸಿದರು. nirmala sitharaman ಅವರ ಬಜೆಟ್ನ ಮುಖ್ಯಾಂಶಗಳು ಹೀಗಿದೆ. ಪಿಎಂ ಸೂರ್ಯಘರ್ ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು 300 ಯೂನಿಟ್ ಕರೆಂಟ್ ಉಚಿತ ಬಳಕೆಗೆ ಅವಕಾಶ, 1 ಲಕ್ಷ ಮನೆಗಳಿಗೆ ಸೋಲಾರ್ ವಿದ್ಯುತ್ ಪೂರೈಕೆ, ಹೊಸದಾಗಿ 12 ಇಂಡಸ್ಟ್ರಿಯಲ್ ಪಾರ್ಕ್ಗಳ ನಿರ್ಮಾಣ, ಗ್ರಾಮೀಣಾಭಿವೃದ್ಧಿಗೆ 2.66 ಲಕ್ಷ ಕೋಟಿ ಮೀಸಲು, ನಗರದ ಬಡ ಮತ್ತು ಮಧ್ಯಮ ವರ್ಗದ ಎಲ್ಲರಿಗೂ ಮನೆ ಕಲ್ಪಿಸಲು ಪಿಎಂ ಆವಾಸ್ ಯೋಜನೆ, ಇದಕ್ಕಾಗಿ 18 ಲಕ್ಷ ಕೋಟಿ ರೂಪಾಯಿ ಮೀಸಲು, 100 ದೊಡ್ಡ ನಗರಗಳಲ್ಲಿ ಸಂಸ್ಕರಿಸಿದ ನೀರಿನ ಸೌಲಭ್ಯ, ಉನ್ನತ ಶಿಕ್ಷಣಕ್ಕೆ ಸಾಲ ಮಿತಿ ಹೆಚ್ಚಳ 10 ಲಕ್ಷದಿಂದ 20 ಲಕ್ಷ ರೂಪಾಯಿಗಳಿಗೆ ಏರಿಕೆ, 1 ಲಕ್ಷ ವಿದ್ಯಾರ್ಥಿಗಳಿಗೆ ಇ ವೋಚರ್ ಸೌಲಭ್ಯ, ನೈಸರ್ಗಿಕ ಪ್ರವಾಹ ನಿಯಂತ್ರಣಕ್ಕೆ 11,500 ಕೋಟಿ ರೂಪಾಯಿಗಳು, ಸಣ್ಣ ಕೈಗಾರಿಕೆಗಳಿಗೆ ಬಡ್ಡಿ ರಹಿತ ಸಾಲ ಯೋಜನೆ, 26,000 ಕೋಟಿ ವೆಚ್ಚದಲ್ಲಿ ಪ್ರಮುಖ ಹೆದ್ದಾರಿಗಳ ಅಭಿವೃದ್ಧಿಗೆ ಒತ್ತು, 400 ಜಿಲ್ಲೆಗಳಲ್ಲಿ ಡಿಜಿಟಲ್ ಬೆಳೆ ಸಮೀಕ್ಷೆ, ಬಾಹ್ಯಾಕಾಶ ವಲಯಕ್ಕೆ 1,000 ಕೋಟಿ ನಿಗದಿ, ಡಿಜಿಟಲ್ ಭೂ ಆಧಾರ್ ಯೋಜನೆ ಘೋಷಣೆ, ದೇಶದಲ್ಲಿ ಸಣ್ಣ ಮತ್ತು ಮಾಡ್ಯುಲರ್ ಪರಮಾಣು ರಿಯಾಕ್ಟರ್ಗಳ ಅಭಿವೃದ್ಧಿಗೆ ಆದ್ಯತೆ. ಇನ್ನು ಆದಾಯ ತೆರಿಗೆ ಬಗ್ಗೆ, ವಾರ್ಷಿಕ 3 ಲಕ್ಷದವರೆಗೆ ತೆರಿಗೆ ಇಲ್ಲ. ವಾರ್ಷಿಕ ಆದಾಯ 3ರಿಂದ 7 ಲಕ್ಷದವರೆಗೆ ಶೇಕಡ 5ರಷ್ಟು, 7ರಿಂದ 10 ಲಕ್ಷದವರೆಗೆ ಶೇಕಡ 10ರಷ್ಟು ಹಾಗೂ ವಾರ್ಷಿಕ 10ರಿಂದ 12 ಲಕ್ಷದವರೆಗೆ ಶೇಕಡ 15ರಷ್ಟು, 12ರಿಂದ 15 ಲಕ್ಷದವರೆಗಿನ ಆದಾಯ ತೆರಿಗೆ ಮಿತಿ ಶೇಕಡ 20ರಷ್ಟು ಆಗಲಿದೆ. ಇನ್ನು ಚಿನ್ನ ಬೆಳ್ಳಿ ಮೇಲಿನ ಕಸ್ಟಮ್ಸ್ ಶುಲ್ಕವನ್ನು ಶೇಕಡ 6ರಷ್ಟು ಕಡಿತಗೊಳಿಸಲಾಗಿದ್ದು, ಪ್ಲಾಟಿನಂ ಮೇಲಿನ ಶುಲ್ಕವನ್ನು ಶೇಕಡ 6.4ರಷ್ಟು ಕಡಿಮೆ ಮಾಡಲಾಗಿದೆ. ಶಿಕ್ಷಣ, ಉದ್ಯೋಗ ಮತ್ತು ಕೌಶಲ್ಯಾಭಿವೃದ್ಧಿಗೆ 1.48 ಲಕ್ಷ ಕೋಟಿ, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆ ಮುಂದಿನ 5 ವರ್ಷಗಳಿಗೆ ವಿಸ್ತರಣೆ. ಇನ್ನು ಬಿಹಾರದಲ್ಲಿ ರಸ್ತೆ ಅಭಿವೃದ್ಧಿಗೆ 26,000 ಕೋಟಿ ರೂಪಾಯಿಗಳು, ಆಂಧ್ರಪ್ರದೇಶಕ್ಕೂ ವಿಶೇಷ ಅನುದಾನ ಘೋಷಣೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ 5 ರಾಜ್ಯಗಳಲ್ಲಿ ನೀಡಲು ಸಿದ್ಧತೆ. ಕೃಷಿಗೆ 1.52 ಲಕ್ಷ ಕೋಟಿ ಹಣವನ್ನು ಮೀಸಲಿಡಲಾಗಿದೆ ಎಂದು ಸಚಿವೆ nirmala sitharaman ಅವರು ತಮ್ಮ ಬಜೆಟ್ ಭಾಷಣದಲ್ಲಿ ತಿಳಿಸಿದರು.
We need to focus on four major castes, namely the Garib, Mahilayen, Yuva and Annadata, the poor, women, youth and the farmer.
Bureau report, Samyukta Karnataka digital media, Bengaluru.